ಅಂದ್ರೆ ಸೆಪ್ಟೆಂಬರ್ 15 ಇಂಜಿನಿಯರ್ಸ್ ಡೇ ಐತಿ. ಎಲ್ಲರಿಗೂ ಇಂಜಿನಿಯರ್ ದಿನದ ಶುಭಾಶಯಗಳು ಅಂತ ಹೇಳ್ತಾ ನಾನು ಇವತ್ತು ರೆಡಿಯಾಗಿ ಕಾಲೇಜ್ ಹೋಗ್ತಿದ್ದೀನಿ. ಇವತ್ತು ಇಂಜಿನಿಯರ್ಸ್ ಡೇ ಐತಿ, ವಿಶ್ ವಿಶ್ ಮಾಡ್ಬೇಕು. ಇವತ್ತು ಇಂಜಿನಿಯರ್ಸ್ ಡೇ ಐತಿ, ವಿಶ್ ಮಾಡುವ ಅಂದೆ.
ಚಂದ ಪಾಸ್ ಆಗಿ ನೌಕರಿ ಹೋಗಿ ನನ್ ಕೆಲಸ ಬಿಡಿಸು.
ಹ್ಞೂ.
ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು.
ಗಾಯ್ಸ್, ಎಲ್ಲ ರೆಡಿಯಾಗಿ ಮನೆ ತಿಂಡಿ ಗಿಂಡಿ ತಿನ್ಕೊಂಡು ಕಾಲೇಜಿಗೆ ಹೋಗೋಣಂತ ಹೋಗ್ತಿದ್ದೀನಿ. ಹಾಗೆ ನನ್ನ ಜೊತೆ ನಮ್ಮ ತಮ್ಮ ಸೇರ್ಕೊಂಡಿದ್ದಾನ. ಅವನು ಇವಾಗ ದಾವಣಗೆರೆ ಹೋಗ್ತಿದ್ದಾನ. ಅವನು ಲಾಯರ್ ಓದ್ತಿದ್ದಾನ, ಅಂದರೆ ಲಾಯರ್ ಆಗ್ತಾನ. ನಾನು ಇಂಜಿನಿಯರಿಂಗ್ ಓದಾಕತ್ತಾನಿ. ಇಂಜಿನಿಯರ್ ಹಾಕಾನ ಬಿಡ್ತಾನೆ ಗೊತ್ತಿಲ್ಲ.
ಆಗ್ಬೇಕಂತ ನಾನು ಭಾವಿಸ್ತೀನಿ.
ಇಂಜಿನಿಯರಿಂಗ್ ಮುಗಿದ್ಮೇಲೆ ಇವನೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಜನ ಹೇಳ್ತಾರೆ ಬೈಕ್ ರಿಪೇರಿ ಮಾಡೋಣಂತ, ಬಟ್ ಅದು ಹಂಗಲ್ಲ.
Happy engineering day.
Thank you bro. ಇವನು ಮುಂದೆ ಲಾಯರ್ ಆಗ್ತಾನೆ.
Future lawyer.
Future lawyer according to. ಇವತ್ತು ಬಸ್ ಇಲ್ಲ. ಮತ್ತು ಎಷ್ಟೇ ಬೇಗ ಎದ್ದು ರೆಡಿಯಾಗಿ ಕಾಲೇಜಿಗೆ ಹೋಗೋಣ ಅಂತ ಬಂದ್ರೆ ಇಲ್ಲಿ ಹಾವೇರಿಗೆ ಬಸ್ಸೇ ಇರಲ್ಲ. ಹಾವೇರಿಗೆ ಬಂದೆ, ಹಾವೇರಿಗೆ ಬಂದ್ರೆ ಇಲ್ಲೂ ಬಸ್ ಇಲ್ಲ. ಮತ್ತು ಅದೇ ದಿನ ಪರಿಸ್ಥಿತಿ ನಮ್ಮದು. ಒಂದು ಬಸ್ ಇಲ್ಲ ದೇವಗಿರಿಗೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣವ್ರು ಬಂದರು. Happy engineers day bro.
Same to you bro.
ನೆಗಳೂರಿಂದ ಬಂದರು. ಇವ್ರಿಗೂ ವಿಶ್ ಮಾಡೋಣ. Happy engineers day bro.
Happy engineers day bro.
Same to you bro. ನಮ್ಮ ದೇಶದಲ್ಲಿ ಒಬ್ಬ ಡಾಕ್ಟರ್ ಕಮ್ಮಿ ಆದ್ರೂ ನಡೀತೈತಿ, ಒಬ್ಬ ಟೀಚರ್ ಕಮ್ಮಿ ಆದ್ರೂ ನಡೀತೈತಿ. ಯಾಕಂದ್ರೆ ಗೆಸ್ಟ್ ಲೆಕ್ಚರ್ ಇರ್ತಾರ. ಅವ್ರೊಬ್ರು ಇಂಜಿನಿಯರ್ಸ್ ಕಮ್ಮಿ ಆದ್ರೂ ನಡೆಯಲ್ಲ. ಅದಕ್ಕೆ ನಾವು ಮೂವರು ಅದಾವಿ. ಎಲ್ಲರೂ ಮೆಕ್ಯಾನಿಕಲ್ ಇಂಜಿನಿಯರ್ಸ್. ನಿಮ್ಮಲ್ಲಿ ಏನಾದರೂ ಕೆಟ್ರ, ಏನಾದರೂ ಗಾಡಿ ಗಿಡಿ ರಿಪೇರಿ ಇದ್ರ ನೀವು ನಂಬರ್ ಹಾಕ್ತೀನಿ, ಇವನಿಗೆ ಕಾಲ್ ಮಾಡ್ರಿ. ಅವ್ರಿಗೂ ಬಸ್ ಇಲ್ಲ.
ಇಂಜಿನಿಯರ್ಸ್ ಡೇ.
ಅಲ್ಲಿ ಮಾಡೈತದ ಬ್ಯಾಡ ಈಗ ಸದ್ಯ. ಸ್ವಲ್ಪ ಕಾಲೇಜಿನ ಬಗ್ಗೆ ಹೇಳ. ನಮ್ಮ ಸರ್ ಶುಕ್ರವಾರ ವರ್ಕ್ ಕೊಟ್ಟಿದ್ರು, ಸೋಮವಾರ ತಂದು ಕೊಡ್ರಿ ಅಂದ. ನಾನು ನಿನ್ನೆ ಡಿಜೆಕ್ ಹೋಗಿದ್ದೆ. ನೀ ಎದಕ್ಕೆ ಹೋಗಿದ್ದೆ?
ನಾ ಹೊಲ ಹೊಡ್ಯಾಕ.
ಹೊಲ ಹೊಡ್ಯಕ್ ಹೋಗಿದ್ದೆ. ಆದ್ರೆ ನಮ್ಮ ಸರ್ ಬಗ್ಗೆ ಒಂದು ಲೈನ್ ಹೇಳ್ಬೇಕಂದ್ರ, ಅವ್ರು ಹೇಳೋದು ಯಾವ್ದು ಮಾಡಲ್ಲ, ಮಾಡೋದು ಯಾವ್ದು ಹೇಳಲ್ಲ, ಅವ್ರು ಹೇಳೋದು ಯಾವ್ದು ಆಗಲ್ಲ.
ಅವ್ರು ಹೇಳಿದ್ದು ನಾವು ಮಾಡೋದಿಲ್ಲ.
ನಾವು ಮಾಡಲ್ಲ. ಅದು ಯಾವ್ದು ವರ್ಕ್ ಆಗಿಲ್ಲ. ಕಾಲೇಜ್ಗೆ ಹೋಗಿ ವರ್ಕ್ ಮಾಡ್ತೇವೆ. ಮತ್ತು ಈ ಕಾಲೇಜ್ ಹೋಗೋಣ ಅಂತಂದ್ರೆ ಯಾವುದು ಬಸ್ ಇಲ್ಲ.
ಒಂದು ಕ್ಲಾಸ್ ಬಂಕ್.
ಬಸ್ ಬರೋಣ ಅಂತ ಮನೆಗೆ 8 ಗಂಟೆಗೆ 7 ಗಂಟೆಗೆ ಬಿಟ್ರನ ನನ್ ಮಾಡತ್ತ ನನ್ನಿಂದಲ್ಲ.
ಅಲ್ಲ ಬ್ರೋ, ನೋಡಿದೆ ಅದನ್ನ ಕರೆಕ್ಟ್.
ಬಸ್ ಹತ್ರ ಸಿಗಲ್ಲ. ನಮ್ದು ಇಂಜಿನಿಯರ್ ಕಷ್ಟ, ಭಾಳ ಕಷ್ಟ ಐತಿ. ಇನ್ನು 2 ತಿಂಗಳು.
ಯಾರು ಹಾವೇರಿಲಿ ಇಂಜಿನಿಯರಿಂಗ್
ಮಾಡಕ್ ಹೋಗ್ಬೇಡ್ರಿ. ಒಳ್ಳೆ ಬೆಸ್ಟ್ ಕಾಲೇಜ್ ಅಂದ್ರೆ ದಾವಣಗೆರೆಗೆ ಹೋಗ್ರಿ. ಹಾವೇರಿ ಮಾತ್ರ ತಗೋಬೇಡ್ರಿ.
ಆ ಕ್ಲಾಸ್ ಕೇಳಿ ಸಾಯ್ತಿರಲ್ಲ ಗೊತ್ತಿಲ್ಲ, ಬಸ್.
ಇಂಜಿನಿಯರಿಂಗ್ ಮಾಡದಿರಿ, ಮಾಡಲು ಬಿಡದಿರಿ.
KSRTC ನಂಬದಿರಿ.
ನಂಬದಿರಿ. ಹಾವೇರಿಲಿ ಮಾತ್ರ ದೇವಗಿರಿಗೆ ಬಸ್ ಮಾತ್ರ ನಂಬದಿರಿ. ಕೊನೆಯದಾಗ ಒಂದು ಬಸ್ ಸಿಕ್ತ. ಕಾಲೇಜಿಗೆ ಎಷ್ಟು ರಶ್ ಆಗುತ್ತಾ ಅಂತಂದ್ರೆ ಹತ್ತಕ್ಕಾಗಲ್ಲ, ಅಷ್ಟೇ ಜನ ಹತ್ತಾರ. ಆ ಹತ್ತ ಸೀನ್ ಒಂದ್ಸರಿ ತೋರಿಸ್ತೀನಿ ನೋಡಿ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹುಡುಗರ ನೋವಿಗೆ.
ಐತಿ ಅಂದ್ರೆ ಕಾಲೇಜಿಗೆ ಹೋಗೋ ಬಸ್ ಹತ್ತಿರ ಲಕ್ಷ್ಮಾಪುರ ಕಳಿಸಾಕತ್ತಾರ ಬಂದು.
ಬ್ರೋ, 35,000 ಬ್ಯಾಂಕ್ನ ಲೋನ್ ಮಾಡಿ ಕಾಲೇಜ್ ಫೀಸ್ ಕಟ್ಟಿ ಕಾಲೇಜಿಗೆ ಬರೋಣಂದ್ರೆ 8 ಗಂಟೆಗೆ ಎದ್ದು ರಾಣೆಬೆನ್ನೂರು ಹಳ್ಳಿಂದ ಬಂದು ಬಸ್ ಹತ್ಕೊಂಡ್ ಬಂದ್ರ ಇವ್ರು ಲಕ್ಮಾಪುರದಾಗ ಇಳಿಸಿ ಹೋಗ್ಬಿಟ್ರಲ್ಲ ಇವ್ರು ಬಸ್ನವ್ರು.
ಬ್ರೋ, ನಾನು
ಕ್ಲಾಸ್ ಕೇಳ್ದಂಗೆ.
6 ಗಂಟೆ ಊರು ಬಿಡ್ತೀನಿ ಬ್ರೋ ನಾನು ಡೈಲಿ.
ಇದೇ ಹುಡುಗಿ ನೋಡಿ ಎಷ್ಟು ಚೆನ್ನದ.
ಆದ್ರೆ ಎಲ್ಲಿ ಬ್ರೋ?
ಎಲ್ಲಿ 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 ಎಲ್ಲಿ? ಅಯ್ಯೋ, ಅವಳದ ಮಸ್ತ್ ಅದಾಳಲ್ಲೇ.
ಬೈಲಿ ನೀರ ನೀರೇ.
ಯಾವ ಹುಡುಗಿನೇ ಇಲ್ಲ.
ನೋಡ್ರಿ, ಜೀವನ ಅರದ 12 ಆದ್ರೂ ನಮ್ ದೋಸ್ತ್ರ ಹುಡುಗಿ ನೋಡೋದ್ ಬಿಡಲ್ಲ.
ಹುಡುಗಿ ನೋಡೋದು ಬಿಡಂಗಿಲ್ಲ. ಅಲ್ಲಿ ಬಂದ್ರೆ ಬ್ರೋ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸೇರ್ಸಿ ಹಿಡ್ಕೊಂಡ್ ಬಂದಾರ ಬ್ರೋ ಇವತ್ತು.
ನಮ್ ದೋಸ್ತ ಎಷ್ಟ್ ರಿಚ್ ಅದನ ಅಂತಂದ್ರ ಗೌರ್ಮೆಂಟಿಗೆ ಪಾಸ್ ಮಾಡ್ಸ್ಯಾರ 1550 ರೂಪಾಯಿ ಕೊಟ್ಟು. ಮತ್ ಕರಿತಾನ ಆಟೋಕ್ ಹೋಗಮ್ಮ ಅಂದ್.
20 ರೂಪಾಯಿ ಕೊಟ್ಟು ಆಟೋ ಕೊಡ್ತಾನಂತ. ಯಾರು ಕೊಡ್ತಾರ್ರಿ?
ಬ್ರೋ ಬ್ರೋ, ಆಟೋಕ್ ಹೋಗೋ ಬದ್ಲಿ ನಮಗೆ 20 ರೂಪಾಯಿ ಏನಾರ ಕೊಟ್ಬಿಟ್ರೆ
ರೈಸ್ ತಿನ್ನಕ್ ದುಡ್ಡಿಲ್ಲ.
ಯಾರು ಹುಡುಗಿ ಹುಡುಗಿ ನಮ್ದು ಬೇಡ ಸುಮ್ಮನೆ.
ಪಾಡಲ್ಲ. ಏಯ್, ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಕೊಡ್ಬೇಕು ಜೀವನದಲ್ಲಿ. ಓದ್ ಮುಖ್ಯ. Concentrate, focus on your career
ನಮ್ಮ ಕಾಲೇಜ್ ಹುಡುಗಿಯಾರ ದೇವ್, ನಮ್ಮ ಕಾಲೇಜ್ ಹುಡುಗಿಯಾರ ಚಿಕ್ಕದ.
bro. ಇವನು ನಮ್ಮ ಟಾಪರ್, ಇವನು ಸೆಕೆಂಡ್ ಟಾಪರ್.
ಬ್ರೋ ಅಲ್ಲ ಬ್ರೋ, ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳ್ಬಾರ್ದಂಗೆ,
Second topper.
First of ರ್ಯಾಂಕರ್
ಸುಳ್ಳು ಹೇಳ್ಬಾರ್ದು ಬ್ರೋ.
Ranker ಅಲ್ಲ ಬ್ರೋ, ಬ್ಯಾಕ್ಲಾಗ್ಸ್ ಬ್ಯಾಕ್ಲಾಗ್. ಪರಂಪರೆಯನ್ನು ಎತ್ತಿಡಿದ ಎತ್ತಿಡಿದ. ಥರ್ಡ್ ಸೆಮ್ಮಲ್, ಥರ್ಡ್ ಸೆಮ್ಮಲ್ಲೊಂದು, ಫೋರ್ತ್ ಸೆಮ್ಮಲ್ಲೊಂದು, ಫಿಫ್ತ್ ಸೆಮ್ಮಲ್ಲೊಂದು, ಅದೇನೋ ಸಿಕ್ಸ್ ಸೆಮ್ ನೀವೇ ಕೊಟ್ಟದ್ಕೆ ಪಾಸ್ ಆದೆ.
ಬ್ರೋ. ನಾ ಡಿಪ್ಲೊಮಾದಾಗ ಹಿಡಿದು ಹಿಡಿದು ಸಾಕಾಗೈತಿ ಬ್ರೋ. ಹಂಗಾಗಿ ಈ ಸಲ ಪರಂಪರೆ ಬಿಟ್ಬಿಟ್ಟ ನಾನು. ನಾನು
ನಮ್ಮ ಗುರುಗಳು.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ
ನಮ್ಮ ಕಾಲೇಜಿಗೆ ಒಂದು ಬಸ್ ಬಿಟ್ರು, ಅದು ಎಲ್ಲಿ ಕೆಳಗೆ ತರ್ತಾರ ನೋಡೋಣ.
ಪ್ರಿಯಾ, ನಾನು
9:30 ಬಸ್ ಹತ್ತಿರ 10:30 ಕಾಲೇಜಿಗೆ ಬರ್ತೇವೆ.
10:30 ಇಲ್ಲ, 11 ಆಗಿ ಬಂದೈತಿ.
ಓ, 11 ಗಂಟೆ ಹಾಕೊಂತ ನನಗೂ ಗೊತ್ತಿಲ್ಲ ಟೈಮ್ ಎಷ್ಟಾತಂತಂದು.
ನೋಡಂ ಮೇಡಮ್ ಒಳಗೆ ಕರ್ಕಂತಾರ, ಹೊರಗೆ ಹೋಗಂತ ನೋಡಮ್.
ಕಾಲೇಜೆಲ್ಲ ಕ್ಲಾಸ್ ತಗೊಂಡಾರ, ಒಳಗೆ ಕರ್ಕಂತಾರ ಮೇಡಮ್. ನಮ್ಮ ಮೇಡಮ್ ಭಾಳ ಒಳ್ಳೆಯವ್ರು.
ನಿಲ್ಲಿಸ್ತಾರ ಬ್ರೋ, ಭಾಳ ಲೇಟ್ ಆಗೈತಿ.
ನಮ್ಮ ಮೇಡಮ್ ಏನು ಕೇಳಿದ್ರು ಎಸ್.
ಏನ್ ಕೇಳಿದ್ರು ಎಸ್ ನಗ್ತಾ ನಗ್ತಾ ಮಾತಾಡ್ತಾರೆ.
ದಿನ ಬರ್ತವಿ, ಹಿಂಗೊಂದು ಸ್ನ್ಯಾಪ್ ಹಾಕ್ತವಿ, ಒಂದೆರಡು ಕ್ಲಾಸ್ ಕೇಳ್ತವಿ, ಒಬ್ರು ಒಬ್ರು ಲೆಕ್ಚರ್ ಇಬ್ರು ಲೆಕ್ಚರ್ ಹತ್ರ ಬೈಸ್ಕೊಂತವಿ, ಮನೆಗೆ ಹೋಗ್ತವಿ.
ಮದುವೆಗೆ ಹೋಗ್ತೀವಿ.
ಇವತ್ತೊಂದಿನ ನೋಡ್ರಿ, ನಾವು ಕ್ಯಾಂಟೀನ್ ಹೋಗಿದ್ದ ದಿನ ಕಾಲೇಜಿಗೆ ಬಂದ್ರೆ ಇವತ್ತೊಂದಿನ ಕ್ಲಾಸಿಗೆ ಹೊಂಟವಿ.
ಒಂದೇ ದಿನ ಬ್ರೋ.
ಸೊ ನಮ್ದು ಅದು ಧ್ಯೇಯ ಮಿಸ್ ಆಗ್ಬಿಡ್ತಿ ಇವತ್ತು.
ಸರಿಯಾಗಿ ಮಾಡಿಲ್ಲ ಬ್ರೋ. ಈಗ ಆಗೈತೆ ಬ್ರೋ, ಈ 4 ನಿಮಿಷ ಆಗೈತೆ ಬಂದು.
ಫ್ರೆಂಡ್ಸ್, ಕ್ಲಾಸಿಗೆ ಅಂತ ಬಂದ್ವಿ, ಕ್ಲಾಸ್ ತಗೊಂಡಾರ, ಮೇಡಮ್ ಕರ್ಕಂತಾರಲ್ಲ ನೋಡೋಣ.
10:50 ಆಗೈತೆ. ನಾವು ನೋಡಿದ್ರಿ ಈಗ ಇವಾಗ ಬಂದೇವಿ ನೋಡ್ರಿ. ಹಂಗೆ ಒಂದ್ಸಲ
ಹೋದ್ರ ಅರ್ಥ ಆಗಲ್ಲ, ಹೋಗ್ಲಿಲ್ಲ ಅಂದ್ರೆ ಅರ್ಥ ಆಗಲ್ಲ.
ಅಟೆಂಡೆನ್ಸ್ಗೋಸ್ಕರ ಆದ್ರು.
ಮೇಡಮ್ ಅಂತ ಕರ್ಕಂದ್ರು ಕಾಲೇಜ್ ಕ್ಲಾಸಲ್ಲಿ ಅಷ್ಟ್ರು ಬಂದವಿ. ಈಗ ನಮ್ಮ ಪರಿಸ್ಥಿತಿ ಇದೆ ಸ್ಟಾರ್ಟಿಂಗಲ್ಲಿ. ಇವತ್ತು ತಾರೀಕು ಎಷ್ಟು? 15.
15.
ಮೇಡಮ್ ಬೈತಾ ಇದ್ದಾರೆ ಲೇಟಾಗಿ ಬಂದವರಿಗೆ. ಬಸಣ್ಣ ನಮ್ಮ CR,
ನಮ್ದೆಲ್ಲ ಹೊರಗೆ ಕರ್ಕೊಂಡಿದ್ದಾರೆ.
ನಮ್ಮ ಮೃತ್ಯುಂಜಯ ಅಣ್ಣ ಬಂದರು. ಓ, ನಮ್ಮ ಚಿದಂಬರ ಅವರು ಬಂದರು. ಬ್ರೋ, ಹಾಯ್ ಮಾಡು ಬ್ರೋ. ಕ್ಲಾಸ್ ಕೇಳಂದ್ರೆ ಲಾಗ್ ಮಾಡತ್ತವಿ.
ಇವನೇನ್ ಬೈತಾವನೋ ಇಲ್ಲ ನಮಸ್ಕಾರ ಮಾಡ್ತಾವನೋ?
ಸಬ್ಸ್ಕ್ರೈಬ್ ಮಾಡಿ. ಏ ಫ್ರೆಂಡ್ಸು,
ಮೇಡಮ್ ತೋರ್ಸ್, ಮೇಡಮ್ ತೋರ್ಸು ಸರ.
ನಮ್ಮ ಕೆಡಿಸ್ರು.
ನಮಗೇನೋ ಡೌಟ್ ಇಲ್ಲ, ವೀರಬಸಪ್ಪ ಡೌಟ್ ಚಲೋ ಐತಿ.
ಕೆಳಗಡೆ ಪೆನ್ ಬಿತ್ತು, ತಕ್ಕಂಡು ನೋಡಿದ್ರೆ ಇಡೀ ಬೋರ್ಡೇ ತುಂಬಿತ್ತು.
ಗಾಯ್ಸ್, ಇವತ್ತು ಕ್ಲಾಸಲ್ಲಿ ಎರಡು ಘಟನೆ ನಡೆದವು. ಒಂದು ಮೇಡಮ್ ಬಂದಿದ್ದರು, ಇನ್ನೊಂದು ಅವನು ಬಂದಿದ್ದ. ಅವನು ಅಂದ್ರೆ ಯಾರು ಅಂತಾನ ಅವನು ಆಮೇಲೆ ತೋರಿಸ್ತೀವಿ ಗಾಯ್ಸ್. ಅವನು ನಮ್ದು ಒಟ್ಟು ಕ್ಲಾಸ್ ಬಿಡೋದ ಕಾಯ್ತಿರ್ತೀವಿ ನೋಡಿ. ಕ್ಲಾಸ್ ಬಿಟ್ಟು ಸೀದಾ ಕ್ಯಾಂಟೀನ್, ಸೀದಾ ಕ್ಯಾಂಟೀನ್, ಸೀದಾ ಕ್ಯಾಂಟೀನ್. ಬ್ರೋ, ಕ್ಲಾಸಿಗೆ ಕುಂತಿದ್ದಲ್ಲಿ ಏನಾರ ಅರ್ಥ ಆತ?
ಏನಿಲ್ಲ.
ನಮ್ಗಿನ ಮುಂಚೆ 9:30ಗೆ ಕ್ಲಾಸಿಗೆ ಬಂದನ, 10 ಮಾರ್ಸಿನ ಲೆಕ್ಕ ಮಾಡಿಸಿದ್ರು. ಇವ್ನು ಏನು ಅರ್ಥ ಆತಂತ ಹೇಳ. ಹೆಂಗ್ ಏನಾರ ಅರ್ಥ ಆತ್ಲ ನಿಂಗೆ?
ಅರ್ಥ ಆಗಿದ್ರೆ ಇಲ್ಲಿ ಯಾಕೆ ಇರ್ತಿದ್ದೆ?
ಇದಕ್ಕೆಲ್ಲ ಕೇರ್ ಮಾಡಲ್ಲ. Don't care, then why ಕಣ್ಣಿ.
ಫೋನ್ ಕದ್ದಾರ. ಆ ಫೋನ್ ಕದ್ದದ ಫ್ರಸ್ಟ್ರೇಷನ್ನಾಗ ಇವತ್ತು ಇಂಜಿನಿಯರ್ಸ್ ಡೇ ಪ್ರಯುಕ್ತ ವಿಶ್ವೇಶ್ವರನ ಹತ್ರ ಬೆಳಗ್ಗೆ ಕೊಟ್ಟ ನೀವ. ನಾವು ಹೊಂಟವಿ. ನೀವು ಡ್ಯಾಮ್ ಕಟ್ಟಿ ಇಂಜಿನಿಯರ್ಸ್ ಆದ್ರಿ, ನಾವು ಏನು ಕಟ್ಟಿ ಇಂಜಿನಿಯರ್ಸ್ ಆಗಲ್ಲ. ಹ್ಯಾಪಿ ಇಂಜಿನಿಯರ್ಸ್ ಡೇ. ನಾವು ಕ್ಲಾಸ್ ಹೋಗಿಲ್ಲ ಅಂತ ನಮ್ಮ ಗುರುಗಳನ್ನು ಕ್ಲಾಸಿಗೆ ಹೋಗಿಲ್ಲ. ಇಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಇವರು ಕ್ಲಾಸಿಗೆ ಹೋಗಿಲ್ಲ. ಪ್ರಾಚಾರ್ಯರು ಇವರು ಕ್ಲಾಸಿಗೆ ಹೋಗಿಲ್ಲ. ಸದಸ್ಯರು ಇವರು ಕ್ಲಾಸ್ ಹೋಗಿಲ್ಲ. ಅವು ಚಿನ್ನೆ ಪಿಂಟೆ ಅದಾವ್ರಿ ಒಂದು ಮೂರ್ನಾಲ್ಕು ಅಯ್ಯೋ ಕ್ಲಾಸಿಗೆ. ನಮ್ಮ ಫ್ರೆಂಡ್ಸ್ ಊಟಕ್ಕೆ ತಂದಿದ್ದಾರೆ. ಒಬ್ಬ ಮೊಸರನ್ನ ತಂದಿದ್ದಾನೆ. ಇವ ನಮ್ಮ ಫ್ರೆಂಡ್. ಇವ ನಮ್ಗೆ ಊಟ ಮಾಡಿಸ್ತಾನೆ ಈಗ. ಲೋಡಕ್ಕೆ ಬಾಲ್ ಊಟ ಮಾಡಿಸ್. ಎಷ್ಟು ಚೀಪ್ ಅನಿಸ್ಬಿಡ್ತ ಅಂದ್ರೆ ನಂಗೆ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು.
ಗಾಯ್ಸ್, ನಿಮಗೂ ಇಂಥ ಫ್ರೆಂಡ್ ಇದ್ರೆ ಏನೋ ಮಾಡಬೇಡಿ.
ಸಪೋರ್ಟ್ ಮಾಡಿ, ಎಲ್ಲರೂ ಪ್ರೀತಿ ಮಾಡಿ.
ಸ್ವಲ್ಪ ಲವ್ ಮಾಡಿ. ಇನ್ನೊಂದು ಜೋಡಿ ತೋರಿಸ್ತಾ ನಿಮ್ಗೆ, ಅವ್ರ ಪ್ರೀತಿ ಸ್ನೇಹ ಹೆಂಗಿರುತ್ತೆ ಅಂತ ತೋರಿಸ್ತಾ ನಿಮ್ಗೆ. ಎಲ್ಲಿ ನೋಡಿರದ ಪ್ರೇಮ, ವಾತ್ಸಲ್ಯ, ಪ್ರೀತಿ, ಪ್ರೇಮ, ಸ್ನೇಹಿತ, ಸ್ನೇಹ.
ಈ ಬಂಧನ ಜನ್ಮ ಜನ್ಮಗಳ ಅನುಬಂಧನ.
ಅದ್ದೂರಿ ಪಿಕ್ಚರ್ನಾಗೆಲ್ಲ ಅವನು ಬಲೂನ್ ಬರೋದು ಉಸಿರು ತುಂಬಿ ಕೊಡ್ತಾನ.
ನಾನೇ.
ಆಲ್ರೆಡಿ ಯಾರೋ ಉಸಿರು ತುಂಬಿದಾರ.
ನಾವು.
ಇದು ಹೊಡಿತಾ ಅಂತಂದ್ರೆ
ಈ ಉಸಿರು ಮತ್ತೆ ಹೆಸರು ಮಧ್ಯದಲ್ಲಿರೋರು ನಾವು.
ತೋರ್ಸು ತೋರ್ಸು.
ನಿರಂಜನ್, ನೀನು ನಮ್ಮ ಹೆಸರಷ್ಟೇ ಬರೆಯಪ್ಪ. ನೀನು ಮತ್ತೆ ಬೇರೆ ENC ಡಿಪಾರ್ಟ್ಮೆಂಟಲ್ಲೆಲ್ಲ ಬರೆದ್ಗಿಟ್ಟಿದ್ಯಾ?
K from three three K from third sem.
Karthik from third sem.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಅಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಅಲ್ಲ.
First second important.
ಇಲ್ಲೇ ಅದಾನ ವೀರೇನ್.
ಹೊಡಿಬಾರ್ದು ಅಂತಂದ್ರೆ ಹೊಡಿಯಂಗಿಲ್ಲ, ಹೊಡಿಬೇಕಂದ್ರೆ ಹೊಡಿತೀವಿ.
ಯಾರ್ಯಾರು?
ಏನು ಹೆಸರಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಶಿಪ್ ಎಷ್ಟು ಗಟ್ಟಿ ಐತೆ ಅಂತ ಇವತ್ತು ತೋರಿಸ್ತೀವಿ. ಎಲ್ಲರ ಹೆಸರು ಬರ್ವಿ, ಇನ್ನೊಬ್ಬರ ಹೆಸರು ಬಾಕಿ ಐತಿ, ಅದು ನಮ್ಮ ಇವ್ರದ್ದು ಸದಾನಂದ್ ಸರ್ ಹೆಸರು.
ಬರ್ರಿ.
ಯಾವ ಫ್ರೆಂಡ್ಶಿಪ್ ಗಟ್ಟಿಲ್ಲ ಅಂತ ಎಲ್ಲ ಪೊಳ್ಳು.
ಸರಿ ಇಲ್ಲ ಇದು.
ಸರಿ ಇಲ್ಲ, ಎಲ್ಲ ಪೊಳ್ಳು.
ಇದಂತೂ ದೊಡ್ಡ ಚಂಗ್ಲು ಇದು.
ಬೆಳಗ್ಗೆ ಕ್ಲಾಸಿಗೆ ಬಂದ್ವಿ, ಎರಡು ಕ್ಲಾಸ್ ಕುಂತ್ವಿ, ಒಂದು ಕ್ಲಾಸ್ ಕ್ಯಾಂಟೀನ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಂದು ಕ್ಲಾಸ್ ಕಾಲೇಜ್ ತುಂಬ ಅಡ್ಡಾಡಿದ್ವಿ, ಹೊಸ ಹೊಸ ಮನುಷ್ಯರು ಬಂದಾರ, ಅವ್ರನ್ನೆಲ್ಲ ನೋಡಿದ್ವಿ. ಇವಾಗ ಮನೆಗೆ ಹೊಂಟ್ವಿ ಅಷ್ಟೇ. ನಮ್ಮದು ದಿನ ಕಾಲೇಜ್ ಲೈಫ್ ಇಷ್ಟೇ. 18, 19, 20ಕ್ಕೆ ಇಂಟರ್ನಲ್ ಇದಾವೆ. ಓದ್ಬೇಕಂತ ಅನ್ಕೊಂಡ್ರವಿ, ಆದ್ರೆ ಲೆಕ್ಕಗಳೇನೋ ಅರ್ಥ ಆಗಿಲ್ಲ. ಒಂದ್ಸಲ ಯೂಟ್ಯೂಬ್ ನೋಡ್ಬೇಕಷ್ಟೇ. ಅಲ್ಲಿವರೆಗೂ ನಮಗೆ ಈ 7 ಸೆಮ್ ಅರ್ಥ ಆಗಲ್ಲ. ಇಲ್ಲಿಗೆ ಕಾಲೇಜು ದಿನದ vlog complete. Okay friends, bye, tata.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ. ಇಲ್ಲ.